ವಿಷ ಇಟ್ಕೊಂಡಾರೆ ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ. ಮತ್ತು ಆ ಮನುಷ್ಯನಿಗೇನು ಮೆದುಳಿನಲ್ಲಿ ಏನಾದರೂ ಸಗಣಿ ತುಂಬಿದೆಯೋ ಏನು ಗೊತ್ತಿಲ್ಲ. ಹಗುರವಾಗಿ ಎಲ್ಲರ ಬಗ್ಗೆ ಮಾತಾಡ್ತಾನೆ, ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾನೆ, ಇವತ್ತು ನ್ಯಾಯಾಂಗದ ಬಗ್ಗೆ ಮಾತಾಡ್ತಾನೆ. ನಾವು ಚರ್ಚೆ ಮಾಡ್ತಾಯಿದ್ದೀವಿ. ಇದನ್ನು ನಾವು ಕರ್ನಾಟಕ ಚೀಫ್ ಜಸ್ಟಿಸ್ ಅವರಿಗೆ ಕಂಟೆಂಪ್ಟ್ ಮಾಡಲಿಕ್ಕೆ ನಾವು ಮೂವ್ ಮಾಡ್ಬೇಕಂತೇಳಿ ಇನ್ನೂ ಚರ್ಚೆ ನಡೆದಿದೆ. ನಮ್ಮ ವಕೀಲರನ್ನ ಕೇಳಿಕೊಂಡು ಈ ರೀತಿ ಇನ್ಮೇಲೆ ಯಾವುದೇ ತೀರ್ಪುಗಳನ್ನು ಈ ರೀತಿ ಒಬ್ಬ ರಾಜಕಾರಣಿಯಾಗಿ, ಒಬ್ಬ ಜವಾಬ್ದಾರಿಯುತ ಸಚಿವನಾಗಿ, ಮೇನಂದರೆ ಮಿನಿಸ್ಟ್ರ್ ಒಬ್ಬ ಈ ರೀತಿ ಮಾತಾಡ್ಯಾರಂದರೆ ಇದು ಗಂಭೀರವಾದಂಥದ್ದು. ಇದರ ಬಗ್ಗೆ ನಾವು ಭಾಳ ಗಂಭೀರವಾಗಿ ತೊಗೊಂಡಿದ್ದೀವಿ. ನಿಶ್ಚಿತವಾಗಿಯೂ ಜಮೀರ್ ಅಹಮದ್ ಖಾನ್ ವಿರುದ್ಧ ನಾವು ಏನು ಕೋರ್ಟಿನ ಏನು ಕಂಟೆಂಪ್ಟ್ ಮಾಡಿದ್ದಾರೆ ಅದನ್ನು ನಾವು ಪ್ರಶ್ನೆ ಮಾಡ್ಬೇಕಂತ ಚ- ಚಿಂತನೆ ಮಾಡ್ತಾಯಿದ್ದೀವಿ.
ಸರ್, ಮೂಡಾ ವಿಚಾರದಲ್ಲಿ ಸಿದ್ದರಾಮಯ್ಯ ಅವರ ಒಂದೇ ಮಾತು, ನಾನು ರಾಜೀನಾಮೆ ನೀಡೋದಿಲ್ಲ, ತನಿಖೆ ಎದುರಿಸ್ತೀನಿ. ಸೊ ಬಿಜೆಪಿ ಇದನ್ನು ಯಾವ ರೀತಿಯಾಗಿ ತೆಗೆದುಕೊಳ್ಳುತ್ತೆ?
ನೋಡಿ, ಇದೇ ಯಡಿಯೂರಪ್ಪನವರು ಸಹ ಹಿಂದೆ ಅವ್ರ ಮ್ಯಾಗನು ಈ ರೀತಿ ಎಫ್ ಐ ಆರ್ ಆದಮೇಲೆ ಇದೇ ಸಿದ್ದರಾಮಯ್ಯನವರು ಏನು ಹೇಳಿದರು, ಮುಖ್ಯಮಂತ್ರಿಯಾಗಿ ಮುಂದುವರೆದರೆ ಏನು ತನಿಖೆಯ ಮೇಲೆ ಪ್ರಭಾವ ಬೀರ್ತದೆ. ಯಾಕಂದ್ರೆ ಅವರು ರಾಜ್ಯದ ಮುಖ್ಯಮಂತ್ರಿಯನ್ನು ಅಧಿಕಾರಿಗಳು ನೋಡ್ರಿ, ನಿನ್ನೆನೇ ನಮ್ಮ ಎಸ್ ಪಿ ಅವರು ಹೋಗಿಬಿಟ್ಟಿದ್ರು. ನಾವು ಇವತ್ತೇನೋ ಅವರು ನೆಪ ಮಾಡಿ ಕೋರ್ಟಿಗೆ ಹೋಗಿದ್ದೆ ನಾನು ತರಲಿಕ್ಕೆ ಅಂತ. ಅಂದರೆ ಇನ್ನು ಮುಂದೆ ತನಿಖೆ ಹೆಂಗೆ ಆಗ್ತದೆ ಅನ್ನೋದು ಸಂಶಯಾಸ್ಪದ ಇದೆ.
ನಿಷ್ಪಕ್ಷಪಾತ ತನಿಖೆ.
ಮತ್ತು ಅಲ್ಲಿಂದ ನಿಷ್ಪಕ್ಷಪಾತ ತನಿಖೆ ಆಗೋದಿಲ್ಲ. ಮತ್ತು ಇದು ಒನ್ ಸೈಡ್ ಲೋಕಾಯುಕ್ತರ ಒಂದು ಇದು.